D J D J.
ಗೆಳೆಯರು, ಈ ವಿಡಿಯೋದಾಗ ಕೂಡ ಮೂರು ಐಟಮ್ಸ ಯೂಸ್ ಮಾಡಿದ್ವು ಮಾರಾಟಕ್ಕಿವೆ. ಅವು ಯಾವ್ಯಾವ, ಅದ್ರ ಕಂಡೀಷನ್ ಹೆಂಗೈತಿ, ಎಷ್ಟು ಎಚ್ ಪಿ ಇದಾವ, ಯಾವ ಪಾಸಿಂಗ್ ಇದಾವ, ಮಾಡಲ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಲೊಕೇಶನ, ಟೈರ್ ಒಳ್ಳೆಯದಾವಿಲ್ಲೋ, engine with gear box condition ಐತಿಲ್ಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ವಿಡಿಯೋನ ಯಾರೇ ಫೇಸ್ಬುಕ್ ಪೇಜ್ ನೋಡ್ತಾ ಇದ್ರಿ ಫಾಲೋ ಮಾಡಿರಿ, ವಿಡಿಯೋ ಪೂರ್ತಿ ನೋಡಿರಿ. ಆಮೇಲೆ ಯೂಟ್ಯೂಬ್ದಾಗ ಯಾರು ವಿಡಿಯೋ ನೋಡ್ತಾ ಇದ್ರೆ ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಶೇರು, ಲೈಕು, ಕಮೆಂಟು ಯೂಟ್ಯೂಬ್ನಾಗ ಆಯಿತು ಮತ್ತು ಫೇಸ್ಬುಕ್ ಪೇಜಾಗ ಆಯಿತು ಫ್ರೀದಾಗ ಅದಾವ, ನೀವು ಕೂಡ ಫ್ರೀದಾಗ ಮಾಡ್ಕೋಬೋದು. ಹಾಗಾದರೆ ಬನ್ನಿ ಗೆಳೆಯರೆ, ವಿಡಿಯೋ ಆದರೆ ಶುರು ಮಾಡೋಣ. ಗೆಳೆಯರೆ, ಮೊದಲನೇದು ಯಾವುದಪ್ಪ ಅಂದ್ರೆ John Deere five two one zero gear pro use ಮಾಡಿದ ಟ್ಯಾಕ್ಟರ್ ಐತಿ. ಆಮೇಲೆ ಶಕ್ತಿಮಾನ್ ಕಂಪ್ನಿದ ಆರು ಫೂಟ್ ರೂಟರ್ ಐತಿ. ನಲ್ವತ್ತೈದರಿಂದ ಐವತ್ತು ಎಚ್ ಪಿ ಡಬಲ್ ಫಲ್ಟಿ ಸಾಯಿ ಕಂಪ್ನಿ ನೇಗಿಲು ಐತಿ. ಇವು ಮೂರು ಐಟಮ್ಸ್ ಮಾರಾಟಕ್ಕಿವೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೊಂದು ಐತಿ. ಟ್ಯಾಕ್ಟರ್ದು ಪೇಪರ್ಸ್ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಇನ್ಶೂರೆನ್ಸ್ ಚಾಲ್ತಿ ಐತಿ. ಸಿಂಗಲ್ ಓನರ. ಹುಡ್ಡ ಐತಿ, ಬಂಪರ್ ಐತಿ, ಹಿಂದಿನ ವೇಟ್ ಅದಾವ. ಟೈರ್ ಕೂಡ ಸೂಪರ್ ಕಂಡೀಷನ್ ಅದಾವ. Engine with gear box condition ಐತಿ. ಡೌಟ್ ಇತ್ತಂದ್ರೆ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇದ್ರೆ ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಈ ಮೂರು ಐಟಮ್ಸ್ ತೊಗೊಳೋರ್ದ್ರೆ ನಮ್ಮ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ನಮ್ಮ ವಿಡಿಯೋ ಯೂಸ್ ಆಗಲಿ. ಅದೇ ರೀತಿ ನಿಮ್ಮವು ಫುಲ್ ಸೆಟ ಅಥವಾ ಟ್ಯಾಕ್ಟ್ರು, ಟೇಲರು, ಜೆ ಸಿ ಬಿ, ರಾಶಿ ಮಿಷನ, ಹರ, ರೆಂಟಿ, ರೂಟರ, ಹಾರ್ವೆಸ್ಟರ, ರಾಶಿ ಮಿಷನ, ಟ್ಯಾಕ್ಟ್ರ್ ಹುಡ್ಡ, ಬಂಪರ, ವೇಟ ಇಂಥವು ಕೊಡೋದಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವತ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಆಯಿತು ಮತ್ತು ಫೇಸ್ಬುಕ್ ಪೇಜ್ನಾಗ ಆಯಿತು ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರು, ಮತ್ತೊಂದು ವಿಷಯ ಹೇಳ್ತೇನಪ್ಪ, ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗಬೇಡ್ರಿ. ಅಷ್ಟು ಮೀರಿ ಮಾಡ್ರಿ ಅಂದ್ರೆ ನಮಗೇನೂ ಗುರ್ತಿಲ್ಲ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ. ಗೆಳೆಯರದು ಮೂರು ಐಟಮ್ಸ್ ಗುಡ್ ಕಂಡೀಷನ್ ಅದಾವ. ಡೌಟ್ ಇತ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ. ಮಾಡಲ್ ಎರಡು ಸಾವಿರದ ಇಪ್ಪತ್ತೊಂದು ಐತಿ. ಟ್ರ್ಯಾಕ್ಟರ್ ಪೇಪರ್ಸ್ ಕ್ಲಿಯರ್ ಅದಾವ. ಸಿಂಗಲ್ ಓನರ. ರೇಟ ಮೂರು ಕೋಟಿ ಎಂಟು ಲಕ್ಷ ಹೇಳ್ಯಾರ. ಇದು ಕೂಡ ಫಿಕ್ಸ್ ಅಲ್ಲ, ಇನ್ನೂ ಕಡಿಮೆ ಕೊಡ್ತೀವಂತ ಮಾಲಕರು ಹೇಳ್ತಾ ಇದ್ದಾರೆ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ, ಇಲ್ಲಪ್ಪ ಅಂದ್ರೆ ವಿಡಿಯೋ ಮುಂದಕ್ಕೆ ಶೇರ್ ಮಾಡಿರಿ.